ದಿನೇಶ್ ಗುಂಡೂರಾವ್ ಹೇಳಿದ್ರು, ಈ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಪರ್ಮನೆಂಟ್ ಪೋಸ್ಟ್ ಅಲ್ಲ, ಇದು ಒಂದು ಸಲ ಬಂದ್ರೆ ಅರವತ್ತು ವರ್ಷ ತನಕ ನಾನು ಕೆಲಸ ಮಾಡ್ತೀನಿ ಅನ್ನೋಕೆ ಇದೊಂದು ಸರ್ಕಾರಿ ಪೋಸ್ಟ್ ಅಲ್ಲ, ಇದನ್ನು ಪರ್ಮನೆಂಟ್ ಪೋಸ್ಟ್ ಅಲ್ಲ ಅಂತ ದಿನೇಶ್ ಗುಂಡೂರಾವ್ ಅವರು ಕೂಡ ಹೇಳಿದ್ದಾರೆ. ಅಂದ್ರೆ ಸರ್ಕಾರಿ ನೌಕರಿ ಅಂತ ಹೇಳಿಲ್ಲ, ಆದ್ರೆ ಪರ್ಮನೆಂಟ್ ಪೋಸ್ಟ್ ಅಲ್ಲ ಇದು ಅಂತ ಹೇಳಿ ಬದಲಾವಣೆಯ ಚರ್ಚೆ ತಾರಕಕ್ಕೇರುತ್ತಿದೆ. ಇಂತಹ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಭಾಗಕ್ಕೆ ಈಗಿನ ಸರ್ಕಾರ ಮಾಡಿದ ಅನ್ಯಾಯವನ್ನ ಸರಿದೂಗಿಸಿಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಂಗಾಗುತ್ತೆ. ಯಾಕಂದ್ರೆ ಪ್ರಸ್ತುತ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಮತ್ತೆ ಮುಖ್ಯಮಂತ್ರಿ ಇಬ್ಬರೂ ಕೂಡ ದಕ್ಷಿಣ ಕರ್ನಾಟಕಕ್ಕೆ ಸೇರಿದವರು. ಉತ್ತರ ಕರ್ನಾಟಕದವರಿಗೆ ಉಪಮುಖ್ಯಮಂತ್ರಿ ಸ್ಥಾನನೂ ಇಲ್ಲ, ಮುಖ್ಯಮಂತ್ರಿ ಸ್ಥಾನನೂ ಇಲ್ಲ. ಅದೇ ರೀತಿ ಕೆಪಿಸಿಸಿ ಅಧ್ಯಕ್ಷಗಿರಿಯ ಸ್ಥಾನವೂ ಇಲ್ಲ. ಈ ಮೂರು ಈ ಮೂರು ಮಹತ್ವದ ಹುದ್ದೆಗಳು ಎಲ್ಲವೂ ಅವರು ಆ ಭಾಗದವರಿಗೆ ನೀಡಿದಾಗ ಉತ್ತರ ಕರ್ನಾಟಕ ಭಾಗಕ್ಕೂ ಕೂಡ ನ್ಯಾಯವನ್ನು ಕೊಡಬೇಕಾದ್ರೆ ಈ ಕೆಪಿಸಿಸಿ ಅಧ್ಯಕ್ಷಗಿರಿಯ ಗಾದಿಗಾದ್ರೂ ಈ ಭಾಗದ ರಾಜಕಾರಣಿಯನ್ನ ಆಯ್ಕೆ ಮಾಡಿದ್ರೆ ಸೂಕ್ತ, ಅದರಲ್ಲಿ ವಿಶೇಷವಾಗಿ ಈಶ್ವರ್ ಖಂಡ್ರೆಗೆ ಆಯ್ಕೆ ಮಾಡಿದ್ರೆ ಸಾಕಷ್ಟು ಸೂಕ್ತ ಅಂತ ಇದು ಈ ಭಾಗದ ಜನರ ಅಭಿಪ್ರಾಯವಾಗಿದೆ. ಸೊ ನೋಡ್ಬೇಕು ಏನ್ ಆಗುತ್ತೆ ಅನ್ನೋದು. ಈಶ್ವರ್ ಸಾಕಷ್ಟು ಚರ್ಚೆ ನಡೀತಾ ಇದೆ. ಆದ್ರೆ ಇಲ್ಲಿ ತನಕ ಈಶ್ವರ್ ಖಂಡ್ರೆ ಕೂಡ ಇದ್ರ ಬಗ್ಗೆ ಓಪನ್ ಆಗಿ ಎಲ್ಲೂ ಮಾತನಾಡಿಲ್ಲ. ಆದ್ರೆ ಅವರು ಆ ಒಂದು ಸ್ಥಾನಕ್ಕೆ ಎಲ್ಲ ಅರ್ಹತೆಗಳನ್ನ ಹೊಂದಿದ್ದಾರೆ.